Hi everyone, welcome back to my YouTube channel. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇದು ನನ್ನ Thursday evening vlog. 5 o'clock ಹಂಗೆ ಪಾರ್ಕ್ ಹೋಗಿದ್ದೆ. ನಮ್ಮನೆ ನಿಯರ್ ಒಂದು ಪಾರ್ಕ್ ಇದೆ, ಅಲ್ಲಿಗೆ. ಪಾರ್ಕಲ್ಲಿ ರ್ಯಾಬಿಟ್, ಬರ್ಡ್ಸ್ ಎಲ್ಲ ಇದೆ. ಅವೆಲ್ಲ ಆಟ ಆಡೋದು ನೋಡ್ತಾ ಇದ್ರೆ ಏನೋ ಒಂಥರ ಮೈಂಡ್ ಫ್ರೀ ಆದಂಗೆ ಅನಿಸುತ್ತೆ. ನಾನು ಸಂಜೆ ಊಟಕ್ಕೆ ಸಬ್ಸಿಗೆ ಸೊಪ್ಪು ಸಾಂಬಾರು, ರೈಸ್ ಮತ್ತು ಮುದ್ದೆ ಮಾಡ್ಕೊಳ್ತಾ ಇದ್ದೀನಿ. ನಾನಿವತ್ತು ಸೊಪ್ಪಿನ ಸಾಂಬಾರು ಹಳ್ಳಿ ಕಡೆ ಹೇಗೆ ಮಾಡ್ತಾರೆ ನಮ್ಮ ಅಮ್ಮಂದಿರು, ಆ ರೀತಿ ಸಾಂಬಾರು ಮಾಡ್ಕೊಳ್ತಾ ಇದ್ದೀನಿ. ನಾನಿವತ್ತು ಸೊಪ್ಪಿನ ಸಾಂಬಾರಿಗೆ ಸಬ್ಸಿಗೆ ಸೊಪ್ಪು ಮತ್ತು ದಂಟಿನ ಸೊಪ್ಪು ಯೂಸ್ ಮಾಡ್ಕೊಂಡು ಸಾಂಬಾರು ಮಾಡ್ಕೊಳ್ತಾ ಇದ್ದೀನಿ. ಈಗ ಒಂದು ಕುಕ್ಕರ್ಗೆ ನಾನು ಬೇಳೆಕಾಳನ್ನ ಚೆನ್ನಾಗಿ ತೊಳ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ ಒಂದು ಲೋಟದಷ್ಟು. ಹಾಗೆ ಒಂದು 5-6 ಹಸಿರು ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ, ಖಾರದ ಹಸಿರು ಮೆಣಸಿನ್ಕಾಯಿ ಇದು. ಇದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ನಾನು ಕುಕ್ಕರ್ ಕ್ಯಾಪ್ನ ಕ್ಲೋಸ್ ಮಾಡ್ಕೊಳ್ತೀನಿ. ಒಂದು ವಿಷಲ್ ಹೊಡೆಸ್ಕೊಳ್ತೀನಿ ಅಷ್ಟೇ, ಜಾಸ್ತಿ ಹೊಡೆಸ್ಕೊಳ್ಳಲ್ಲ. ಕಾಳು ಬೇಯೋಷ್ಟ್ರಲ್ಲಿ ನಾನು ಸೊಪ್ಪು ಕಟ್ ಮಾಡ್ಕೊಳ್ತೀನಿ. ಸೊಪ್ಪನ್ನ ಸ್ವಲ್ಪ ದಪ್ಪ ದಪ್ಪಕ್ಕೆ ಕಟ್ ಮಾಡ್ಕೊಳ್ತಿದ್ದೀನಿ, ಅತಿ ಸಣ್ಣ ಕಟ್ ಮಾಡ್ಕೊಳ್ತಾ ಇಲ್ಲ, ಯಾಕಂದರೆ ಸೊಪ್ಪು ಸ್ವಲ್ಪ ಬೇಗನೆ ಬೇಯುತ್ತೆ. ಅದಕ್ಕೆ ಸಾಂಬಾರ್ಗೆ ನಾನು ಒಂದು ಕಟ್ಟು ಸಬ್ಸಿಗೆ ಸೊಪ್ಪು ಮತ್ತು ಒಂದು ಹಿಡಿ ದಂಟಿನ ಸೊಪ್ಪು ಹಾಕೊಳ್ತಾ ಇದ್ದೀನಿ. ಸೊಪ್ಪು ನಾನು ತಂದ ತಕ್ಷಣ ನೀಟಾಗಿ ಕ್ಲೀನ್ ಮಾಡಿ ಎತ್ತಿಟ್ಕೊಂಡಿದ್ದೆ, ಯಾಕಂದರೆ ಸಬ್ಸಿಗೆ ಸೊಪ್ಪು ಬೇಗ ಕೊಳೆಯುತ್ತೆ ಮತ್ತು ಅದರಲ್ಲಿ ಗಲೀಜು ಜಾಸ್ತಿ ಇರುತ್ತೆ. ನಾವು ಸಬ್ಸಿಗೆ ಸೊಪ್ಪು ಜಾಸ್ತಿ ದಿನ ಇಟ್ಕೊಂಡು ಮಾಡೋಕ್ಕಾಗಲ್ಲ, ಒಂದಿನ ಎರಡು ದಿನ ಅಷ್ಟೇ. ಜಾಸ್ತಿ ದಿನ ಆಗ್ಬಿಟ್ರೆ ಸ್ವಲ್ಪ ಕೊಳೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ ಸೊಪ್ಪು. ನೋಡಿ, ಸೊಪ್ಪು ನೀಟಾಗಿ ತೊಳ್ಕೊಬೇಕು, ಯಾಕಂದರೆ ತುಂಬ ಮಣ್ಣಿರುತ್ತೆ ಸೊಪ್ಪಲ್ಲಿ. ಒಂದು 3 ಟೈಮ್ಸ್ ಆದ್ರೂ ತೊಳ್ಕೊಬೇಕು. ನೋಡಿ, ನಾನು ಒಂದು 3 ಸತಿ ನೀಟಾಗಿ ತೊಳೆದು ಕಾಳು ಸೋಸೋ ಬೋಸಿಲ್ಲ ಎತ್ತಿಟ್ಕೊಂಡಿದ್ದೀನಿ. ಒಂದು ವಿಷಲ್ ಬಂದಮೇಲೆ ನಾನು ಗ್ಯಾಸ್ ಆಫ್ ಮಾಡಿಕೊಂಡೆ. ನೋಡಿ, ಈ ರೀತಿ ಕಾಳು ಬೆಂದಿದೆ. ಈಗ ನಾನು ಮೆಣಸಿನ್ಕಾಯಿ ಎಲ್ಲನೂ ಸಪ್ರೇಟ್ ಎತ್ತಿಟ್ಕೊಳ್ತೀನಿ. ನಾನೀಗ ಬೇಳೆಕಾಳು ಹುಳಿಕ್ಕೆ ಸೊಪ್ಪು ಹಾಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಉಪ್ಪು ಮತ್ತು ಒಂದು ಲೋಟದಷ್ಟು ನೀರು ಹಾಕ್ಬಿಟ್ಟು ನಾನು ಒಂದು 10 ಮಿನಿಟ್ಸ್ ಬೇಯಿಸ್ಕೊಳ್ತೀನಿ. ಜಾಸ್ತಿ ಬೇಯಿಸ್ಕೊಳ್ಳಲ್ಲ. ನೋಡಿ, ನಾನು ಸೊಪ್ಪನ್ನ ಈ ರೀತಿ ಕರೆಕ್ಟಾಗಿ ಬೇಯಿಸ್ಕೊಂಡಿದ್ದೀನಿ ಹದವಾಗಿ. ಈಗ ನೀರು ಮತ್ತು ಸೊಪ್ಪಿನ ರಸನ ಸಪ್ರೇಟ್ ಮಾಡ್ಕೊಳ್ತೀನಿ. ಕಾಳು ಸೋಸೋ ಬೋಸಿಗೆ ಹಾಕೊಳ್ತಾ ಇದ್ದೀನಿ. ಈಗ ನಾನೀಗ ಸಾಂಬಾರು ಮಾಡ್ಕೊಳ್ಳೋದಕ್ಕೆ ಖಾರ ರುಬ್ಕೊಳ್ತೀನಿ. ಒಂದು ಮಿಕ್ಸಿ ಜಾಲ್ಗೆ ಬೇಯಿಸಿಟ್ಕೊಂಡಿರುವಂತಹ ಹಸಿರು ಮೆಣಸಿನ್ಕಾಯಿ, ಒಂದು ಉಂಡೆ ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, 1 ಟೀ ಸ್ಪೂನಷ್ಟು ಜೀರಿಗೆ, ಉಪ್ಪು ಹಾಕ್ಕೊಂಡು ನಾವು ಇಷ್ಟು ರುಬ್ಕೋಬೋದು. ನಿಮಗೆ ಸಪ್ರೇಟ್ ಖಾರ ಬೇಕು ಅಂತ ಅಂದರೆ, ಎತ್ತು ಖಾರ ಬೇಡ ಅಂದರೆ, ನನಗೆ ಇದು ಯಾವುದು ಬೇಡ ಅಂದರೆ ನೀವು ಸೊಪ್ಪು ಹಾಕ್ಕೊಂಡು ಡೈರೆಕ್ಟ್ ರುಬ್ಕೋಬೋದು. ನನಗೆ ಖಾರ ಬೇಡ, ಅದಕ್ಕೆ ನಾನು ಸೊಪ್ಪು ಹಾಕೊಂಡು ರುಬ್ಕೊಳ್ತಾ ಇದ್ದೀನಿ. ನೀವು ನೋಡಿ, ಈಗ ನೋಡಿ ಖಾರ ಈ ರೀತಿ ನಾನು ನೈಸಾಗಿ ರುಬ್ಕೊಂಡಿದ್ದೀನಿ. ಈಗ ನಾನು ಸಾಂಬಾರು ಮಾಡ್ಕೊಳ್ಳೋದಕ್ಕೆ ಒಂದು ಸಾಂಬಾರು ಪಾತ್ರೆಗೆ ಎಣ್ಣೆ, ಸಾಸಿವೆ, ಹಾಗೆ ಜಜ್ಜಿಟ್ಕೊಂಡಿರುವಂಥ ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಇದೆಲ್ಲ ಕಲರ್ ಚೇಂಜ್ ಆದಮೇಲೆ ಅದಕ್ಕೆ ನಾನೀಗ ರುಬ್ಬಿಟ್ಕೊಂಡಿರುವಂತಹ ಖಾರ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಖಾರನ ಒಗ್ಗರಣೆನೇ ಚೆನ್ನಾಗಿ ಸುಂಡಿಸ್ಕೊಳ್ತಾ ಇದ್ದೀನಿ. ಇದು ಹಸಿ ಸ್ಮೆಲ್ಲೆಲ್ಲ ಚೆನ್ನಾಗಿ ಹೋಗ್ಬೇಕು ಆ ರೀತಿ. ಇದಕ್ಕೆ ನಾನೀಗ ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಬೇಯಿಸಿಟ್ಕೊಂಡಿರುವಂಥ ಸೊಪ್ಪಿನ ರಸ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇದಕ್ಕೆ ಸ್ವಲ್ಪ ಒಂದು ಲೋಟದಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಈ ಹದಕ್ಕೆ ನಾನು ಸಾಂಬಾರು ಮಾಡ್ಕೊಂಡಿದ್ದೀನಿ. ನೋಡಿ, ಇದು ಕುದಿಬೇಕಾದ್ರೆ ನಾನು ಸ್ವಲ್ಪ ಉಪ್ಪು ಹಾಕ್ಕೊಂಡು ನೀಟಾಗಿ ಕುದಿಸ್ಕೊಳ್ತೀನಿ ಸಾಂಬಾರು. ಹಾಗೆ ಇದು ಚೆನ್ನಾಗಿ ಕುದಿಬೇಕಾದ್ರೆ ನಾನೀಗ ಹಾಲು ಹಾಕ್ಕೊಳ್ತಾ ಇದ್ದೀನಿ. ನೀವು ಖಾರ ರುಬ್ಕೋಬೇಕಾದ್ರೂ ಹಾಲು ಹಾಕ್ಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ ಸಾಂಬಾರಿಗೆ. ನೋಡಿ, ಸೊಪ್ಪಿನ ಸಾಂಬಾರು ಈ ರೀತಿ ರೆಡಿಯಾಗಿದೆ.
ಕಾಳು ಒಗ್ಗರಣೆ ಮಾಡ್ಕೊಳ್ಳೋದಕ್ಕೆ ಒಂದು ಪ್ಯಾನ್ಗೆ ಎಣ್ಣೆ, ಸಾಸಿವೆ, ಹಾಗೆ ಜಜ್ಜಿಟ್ಕೊಂಡಿರುವಂಥ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಎರಡು ಈರುಳ್ಳಿನ ಸಣ್ಣ ಕಟ್ ಮಾಡ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸಾಂಬಾರಿಗೆ ಮತ್ತು ಕಾಳಿಗೆ ಬೆಳ್ಳುಳ್ಳಿ ಇದ್ದಷ್ಟು ಸಾಂಬಾರು ತುಂಬ ಚೆನ್ನಾಗಿರುತ್ತೆ ಸೊಪ್ಪಿನ ಸಾಂಬಾರಲ್ಲಿ. ಇದೆಲ್ಲ ಈರುಳ್ಳಿ ಎಲ್ಲ ನೀಟಾಗಿ ಸುಂಡಿದ್ಮೇಲೆ ಅದಕ್ಕೆ ನಾನೀಗ ಸೋರಿಸಿ ಎತ್ತಿಟ್ಕೊಂಡಿರುವಂಥ ಸೊಪ್ಪು ಹಾಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊಪ್ಪಲ್ಲಿ ಆದಷ್ಟು ನೀರೆಲ್ಲ ನೀಟಾಗಿ ಸೋರಿಸ್ಕೋಬೇಕು, ಇಲ್ಲ ಅಂತ ಅಂದರೆ ಸ್ವಲ್ಪ ಮೆತ್ತ ಮೆತ್ತಗಾದಂಗೆ ಅನಿಸುತ್ತೆ ಸೊಪ್ಪು, ಅಷ್ಟು ಚೆನ್ನಾಗಲ್ಲ ತಿನ್ನೋಕ್ಕೆ. ಇದಕ್ಕೆ ನಾನೀಗ ಸ್ವಲ್ಪ ಕಾಯಿ ತುರಿ ಹಾಕ್ಕೊಳ್ತಾ ಇದ್ದೀನಿ. ನಾನು ಲೈಟಾಗಿ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ, ಯಾಕಂದರೆ ನಾನು ಸೊಪ್ಪು ಬೇಬೇಕಾದ್ರೆ ಉಪ್ಪು ಹಾಕಿದ್ದೆ, ಅದಕ್ಕೆ ಸ್ವಲ್ಪ ತಿಂದು ನೋಡ್ತಕ್ಕ ಸಪ್ಪೆ ಅನ್ನಿಸ್ತು. ಈಗ ನೋಡಿ, ಈ ರೀತಿ ಸೊಪ್ಪಿನ ಪಲ್ಯ ರೆಡಿಯಾಗಿದೆ. ಈಗ ನಾನು ಮುದ್ದೆ ಮಾಡ್ಕೊಳ್ತೀನಿ. ಸೊಪ್ಪಿನ ಸಾಂಬಾರು ಅಂದರೆ ಮುದ್ದೆ ಇರಲೇಬೇಕು, ಇಲ್ಲ ಅಂತ ಅಂದರೆ ಸೊಪ್ಪಿನ ಸಾಂಬಾರು ಊಟ ಮಾಡ್ದಂಗೆ ಫೀಲೇ ಆಗಲ್ಲ. ನನಗಂತೂ ಮುದ್ದೆ ತೆಳ್ಳಗೆ ಇರಬೇಕು, ಗಟ್ಟಿಯಾಗಿದ್ದರೆ ಇಷ್ಟನೇ ಆಗಲ್ಲ ತಿನ್ನಕ್ಕೆ ಮುದ್ದೆನ. ಸಾಗರವ್ರು ಹಂಗೆ ರೇಗಿಸ್ತಾರೆ, ನಿನ್ನಷ್ಟು ಚೆನ್ನಾಗಿ ಮುದ್ದೆ ಮಾಡೋ ಹೆಂಡತಿ ಸಿಕ್ಕಿರೋದು ನನ್ನ ಅದೃಷ್ಟ ಅಂತ. ನಿಮ್ಮ ಮನೇಲೂ ಸೊಪ್ಪಿನ ಸಾಂಬಾರು ಹೀಗೆ ಮಾಡ್ತಾರಾ? ಕಮೆಂಟ್ ಮಾಡಿ. ಸೊಪ್ಪಿನ ಸಾಂಬಾರು ಜೊತೆಗೆ ಮಾವಿನ ಹಣ್ಣು ಮತ್ತು ಮಾವಿನಕಾಯಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ನಮ್ಮಮ್ಮ ಬರ್ಬೇಕಾದ್ರೆ ಊರಿಂದ ಮಾವಿನಕಾಯಿ ಕೊಟ್ಟು ಕಳಿಸಿತ್ತು. ನಾನು ನೋಡೇ ಇರಲಿಲ್ಲ, ಅದು ಹಂಗೆ ಮಡಗಿದ್ದೆ. ಈಗ ನೋಡಿದೆ, ಬಟ್ ಚೆನ್ನಾಗಿತ್ತು ಮಾವಿನಕಾಯಿ, ಏನೂ ಆಗಿರಲಿಲ್ಲ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you watching my YouTube channel.